ಕಾರ್ಯಕ್ರಮ ಬಂದಾಗ ನಾವೊಂದು ಹೇಳಿದ್ವಿ, ನಾವೊಂದು 18,000 ರೂಪಾಯಿ ಕೊಡ್ಬೇಕ್ರಿ ಅಂದ್ವಿ.
ಹಾ ಹಾ.
ಈ ಸತ್ಯ ನಿಜವಾದ ಮಾತು ಈ ಜಾಗದಾಗ ಹೇಳ್ಬೇಕು.
ಹೌದ್ರಿಪ್ಪ.
ಅವ್ರಂದ್ರು, ನಮ್ಮ ಊರಿಗೆ ಯಾರು ಕಂಡೀಷನ್ ಮಾಡೋ, ಗುರುಗಳ ಕೈಯಾಗ ಫೋನ್ ಹಚ್ಚಿ ಕೊಟ್ರು.
ಹೌದು.
ನಮ್ಮ ಊರಿಗೆ ಯಾರು ಕಂಡೀಷನ್ ಮಾಡಿಲ್ಲ, ನಾವು ಕೊಡ್ತೀವಿ ಅಂತ ಹೇಳಿ ಅವರೇ ಸರ್ ಮಾತಾಡಿದ್ರು. ಕವಳ್ಯಾಗ ಎಷ್ಟು ಕೊಟ್ಟಾರಿ ಅಷ್ಟ ನಮ್ಗೆ ರೊಕ್ಕ ಕೊಡಂದ್ರ ಈ ಮಾತನ್ನ ಕೊಡ್ಬೇಡ್ರಿ. ನಮ್ಮ ಕನ್ನಾಳ ಊರಾಗ ಯಾವ ಪುಣ್ಯಾತ್ಮ ಬಂದ್ ಹಾರಿಕೆ ಮಾಡ್ತಾನ, ಜಗ ಎಲ್ಲ ಜೈಬೇರಿ ಹೊಡಿತಾನ. ನಮ್ಮ ಊರಿಗೆ ಕಂಡೀಷನ್ ಮಾಡಕ್ ಹೋಗ್ಬೇಡ್ರಿ ಮಾಸ್ತರ್ ಅವ್ರು ಅಂದ ಕೂಡಲೇ ಈ ವೇದಿಕೆ ಮೇಲೆ ಬಂದೀವಿ. ಖರೆ ಇಷ್ಟೇ ನಿಮ್ದು ಡೊಳ್ಳಿನ ಹಾರಿಕೆ ಮೇಲೆ ಪ್ರೀತಿ ಅದ. ನಿಮ್ಮ ಪ್ರೀತಿ ಎಂತಾದದ, ನೀರಾಗ ಹೋಗುದ್ರು ಮುಣಗಂಗಿಲ್ಲ, ಬೆಂಕಿಯಾಗ ಹೋಗುದ್ರು ಸುಡಂಗಿಲ್ಲ, ಗಾಳಿಗೆ ಹೋಗುದ್ರ ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರುವಂತದಲ್ಲ, ತಕ್ಕಡಿಯಾಗಿಟ್ಟು ತೂಗುತ್ತನಂದ್ರು ತೂಗಂಗಿಲ್ಲ. ಅಂತ ಪ್ರೀತಿ ಕನ್ನಾಳ ಗ್ರಾಮದೊಳಗೈತಿ. ಸಭಾದ ಕೈ ಎತ್ತರ್ತಕ್ಕಂಥ ಮಾತು ನನ್ನ ಆತ್ಮೀಯ.
ಹೌದು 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 ಹೌದು.
ಅದಕ್ಕೆ ಹೇಳ್ತಾರೆ.
ಏನಂತ್ರಿಪ್ಪ?
ಅಳತಿ ನೋಡಿ ಅಂಗಿ ಹೊಲಿಬೇಕು, ಗುಣ ನೋಡಿ ಗೆಳೆತನ ಮಾಡಬೇಕು, ಅಳಿಯ ನೋಡಿ ಮಗಳು ಕೊಡಬೇಕು, ಚಿನ್ನ ನೋಡಿ ತೂಕ ಮಾಡಬೇಕು, ಬಾಳೆ ನೋಡಿ ಬದುಕು ಮಾಡಬೇಕು, ರುಚಿ ನೋಡಿ ಹಣ್ಣು ತಿನ್ನಬೇಕು, ಬಣ್ಣ ನೋಡಿ ಚಿತ್ರ ತೆಗಿಬೇಕು, ಪೆನ್ನು ನೋಡಿ ಪತ್ರ ಬರಿಬೇಕು. ಹಾಡ್ಕಿ ಮಾಡಿದ್ರೆ ಅದು ಸುಕ್ಷೇತ್ರ ಕನ್ನಾಳ ಗ್ರಾಮದೊಳಗ ಹಾಡ್ಕಿ ಮಾಡ್ಬೇಕು ಪುಣ್ಯಾತ್ಮರಿ, ಕನ್ನಾಳ ಗ್ರಾಮದೊಳಗ ಹಾಡ್ಕಿ ಮಾಡ್ಬೇಕು.
ಹೌದು ಹೌದು.
ಇನ್ನು ಒಂದೇ ಒಂದು ಮಾತು ಹೇಳ್ತೀನಿ.
ಹಾ ಹಾ.
ಸಿದ್ದರಾಮೇಶ್ವರ ಇದೇ ಊರಿನ ಪುಣ್ಯ ಕ್ಷೇತ್ರದ ಪವಾಡ ಪುರುಷ.
ಹೌದಾ?
ಈ ಪವಾಡ ಪುರುಷನ ಗುರು ಪಡದಾರಪ್ಪ.
ಹೌದ್ರಿಪ್ಪ.
ಯಾರು? ಪಡದಪ್ಪ.
ಪಡದಪ್ಪ.
ನೋಡ್ರಿ, ಗುರುವಿನಕ್ಕಿಂತ ಮಹಿಮೆ ಸಿದ್ದರಾಮೇಶ್ವರ ಎಂತಾದದ.
ಹಾ ಹಾ.
ಕೆಲಸಂ ಗ್ರಾಮಕ್ಕೆ ಹೋಗಿದ್ರತ್ತಲ್ಲಿ.
ಹೌದ್ರಿಪ್ಪ.
ಹಾಜಿ ಸಾಬನ್ ಹತ್ರ.
ಹಾ ಹಾ.
ಕೆಲಸಂ ಗ್ರಾಮಕ್ಕೆ ಹೋದ ಕೂಡಲೇ ಹಾಜಿ ಸಾಬ್ ಅಂದತ್ತ.
ಏನಂತ್ರಿಪ್ಪ?
ಏ ಸಿದ್ದರಾಮಪ್ಪ, ನನ್ ಜೋಡಿ ಕೂಡಿ ನೀನು ಊಟ ಮಾಡ್ಬೇಕಂದತ್ತ.
ಹಾ ಹಾ.
ನನ್ ಜೋಡಿ ಕೂಡಿ ನೀನು ಊಟ ಮಾಡ್ಬೇಕಂದಾಗ ಅವಾಗ ಸಿದ್ದರಾಮೇಶ್ವರ ಅಂದತ್ತ, ಬ್ಯಾಡಪ್ಪ, ನಾನು ಅಂತದ್ ಇಂಥದ್ ತಿನ್ನೋದಿಲ್ಲ, ನನಗ ಶಾಕಾಹಾರಿನ ಊಟ ಬೇಕಂದಾಗ ಅವಾಗ ಹಾಜಿ ಸಾಬ್ ಅಂದತ್ತ, ನನ್ನ ಜೋಡಿ ನೀ ಪಕ್ಕ ನನ್ನ ದೋಸ್ತ ಇದ್ದಂದ್ರ ನನ್ನ ಜೋಡಿ ಊಟ ಮಾಡ್ಬೇಕಂದ.
ಹಾ ಹಾ. ಚೂರಿ.
ಹಾ.
ಹೌದ್.
ಹಾಜಿ ಸಾಬನ್ ತಾಯಿನ ಒಂದತ್ತ, ಯಪ್ಪ, ಅವ ಪವಾಡ ಪುರುಷ ಅವನ ಜೋಡಿ ನೀ ವಾದ ಹಾಕಕ್ ಹೋಗ್ಬೇಡ, ನಿನ್ನ ನೀ ಅಗಲ ಮಾಡ್ಕೊಂತೇನು, ನೀನ್ ನೀನೇ ಅಗಲ ಮಾಡ್ಕೊಂತೇನು, ಇಬ್ಬರಿಗೆ ಊಟಕ್ಕೆ ಮಾಡಿ ಹಾಕ್ತನಂದಳತ್ತ.
ಹೌದ್ರಿಪ್ಪ.
ಏ ನನ್ನ ಜೋಡಿ ಸಿದ್ದರಾಮಪ್ಪ ನೀ ಊಟ ಮಾಡ್ಬೇಕಂತ ಹಠ ತೊಟ್ಟ ಹಾಜಿ ಸಾಬ.
ಹಾ ಹಾ.
ಅಂಗಾಲದಾಗ ಇಬ್ರು ಯಾರದ ತೆಲಸಂಗ ಹಾಜಿ ಸಾಬ, ಇಲ್ಲಿರ್ತಕ್ಕಂಥ ಕನ್ನಡ ಸಿದ್ದರಾಮಪ್ಪ ಇಬ್ರು ಕೂಡಿ ಒಂದೇ ಅಗಲಾಗ ಕೂತಾರ.
ಹೌದು.
ಬ್ಯಾಟಿ ಅಡಿಗೆ ತಂದ ಅಗಲಾಗ ಹಾಕ್ತಾರ ಪುಣ್ಯಾತ್ಮರೇ. ಅಗಲಿ ಮ್ಯಾಲ ದೃಷ್ಟಿ ಹೋಗೋದಕ್ಕ ಬ್ಯಾಟಿ ಅಡಿಗೆ ಹೋಗಿ ಹೂವಿನ ಅಡಿಗಾಗಿತ್ತು ಪುಣ್ಯಾತ್ಮರೇ. ಇದು ಸಿದ್ದರಾಮಪ್ಪನ ಪವಾಡದ ಪುಣ್ಯಾತ್ಮರೇ.
ಹೌದು ಹೌದು.
ಅವಾಗ ಪಡೆದಾಳಪ್ಪ ಅಂದತ್ತ, ಇಂಥ ಶಿಷ್ಯನ ಕೂಡ ನಾನೇ ಧನ್ಯ ಅಂದತ್ತ ಪುಣ್ಯಾತ್ಮರೇ.
ಹಾ ಹಾ.
ಪಡೆದಪ್ಪ ಎಲ್ಲಿದಾನ, ಸಿದ್ದರಾಮಪ್ಪ ಎಲ್ಲಿದಾನ? ಇವತ್ತು ಸಿದ್ದರಾಮಪ್ಪನ ಮುಂದೆ ಇಷ್ಟು ಎಲ್ಲಾ ಜನ ಕೂಡ್ಯದ.
ಹೌದು.
ಅದಕ್ಕೆ ಅವನಿಕ್ಕಿಂತಲೂ ಇವತ್ತು ಸಿದ್ದರಾಮಪ್ಪ ಶ್ರೇಷ್ಠ, ಶಿಷ್ಯ ಶ್ರೇಷ್ಠ ಅಂತ ನನ್ನ ಮಾತಾಡ. ಮತ್ತೆ ಮುಂದಿನ ಸಂದಿಗೆ ಸರ್ಜೋಡ್ ಸರ್ಕಲ್ ಆದ್ರೆ ಹೆಂಗ ವಿಷಯಗಳನ್ನ ಮಾತಾಡ್ತಾರೆ ಮಾತಾಡ್ಲಿ.
ಹೌದು.
ನನಗೆ ಇನ್ನೂ ಮಾತಾಡಕ್ಕೆ ತಕ್ಕ ಬ್ಯಾಡ ಅನ್ನತ್ರ ಇರ್ಲಿ. ಅವ್ರು ನಾಲ್ಕು ನುಡಿ ಕ್ಯಾಲೆ ಹಾಡಿ ಒಳ್ಳೆಯ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದರೂ ಕೂಡ ಒಳ್ಳೆಯ ಕಲಾವಿದರ ಬಹಳ ಚಂದ ಅದ್ಭುತವಾಗಿರ್ತಕ್ಕಂಥ ಹಾಡ್ಲಕತ್ತಾರೆ.
ಹೌದು.
ಅವ್ರಿಗೆ ಒಂದು ನಾಲ್ಕು ನುಡಿ ಕ್ಯಾಲೆ ಹಾಡಿ ಸರ್ಜೋಡ್ ಸರ್ಕಲ್ ತಾವೆಲ್ಲರೂ ಕೂಡ ಭಕ್ತಿ ಪೂರ್ವಕ ಕೂತ್ ಕೇಳ್ಬೇಕಂತ ತಮ್ಮಲ್ಲಿ ವಿನಂತಿ.
ಓಕೆ.